ಇಲ್ಲಿಯವರೆಗೂ ಪ್ರಸೂತಿಯ ಮಗಳಾದ ಸತೀದೇವಿಯ ಕತೆ ಮತ್ತು ದಕ್ಷಯಜ್ಞ ವಿನಾಶದ ಕಥೆಯನ್ನು ಕೇಳಿದಿರಿ. ಈಗ ಸ್ವಯಂಭುವ ಮನುವಿನ ಪುತ್ರರ ಕಥೆಯನ್ನು ಮುಂದುವರಿಸುತ್ತಾರೆ. ಚತುರ್ಥ ಸ್ಕಂದ ಎಂಟನೇ ಅಧ್ಯಾಯ ಶ್ರೀಮದ್ಭಾಗವತ ಧ್ರುವಕುಮಾರನ ಉಪಾಖ್ಯಾನ. ಧ್ರುವನು ಅರಣ್ಯಕ್ಕೆ ಹೋಗಿ ತಪಸ್ಸನ್ನಾಚರಿಸಿದುದು. ಮೈತ್ರೇಯ ಮಹರ್ಷಿಗಳು ವಿದುರನಿಗೆ ಸ್ವಯಂಭುವ ಮನುವಿನ ವಂಶ ಪರಂಪರೆಯ ಕಥೆಯನ್ನು ಮುಂದುವರಿಸುತ್ತಾ ಹೇಳುತ್ತಾರೆ. ಸನಕಾದ್ಯ ನಾರದಾಶ್ಚ ಋಭುರ್ಹಂಸೋರುಣಿರ್ಯತಿ ನೈತೇ ಗೃಹಾನ್ ಬ್ರಹ್ಮಸುತ ಹ್ಯಾವಸನ್ನೂರ್ಧ್ವರೇತಸಃ ಮೃಷಾ ಧರ್ಮಸ್ಯ ಭಾರ್ಯಾಸೀದ್ದಂಭಂ ಮಾಯಾಂ ಚ ಶತ್ರುಹನ್ ಅಸೂತ ಮಿಥುನಂ ತತ್ತು ನಿರ್ವೃತಿರ್ಜಗೃಹೇ ಪ್ರಜಃ. ಅಯ್ಯ ವಿದುರನೇ ಕೇಳು, ಸನಕಾದಿಗಳು, ನಾರದರು, ಋಭು, ಹಂಸ, ಅರುಣಿ ಮತ್ತು ಯತಿ ಎಂಬುವರು ಬ್ರಹ್ಮದೇವರ ನೈಷ್ಠಿಕ ಬ್ರಹ್ಮಚಾರಿಗಳಾದ ಪುತ್ರರು. ಇವರು ಗೃಹಸ್ಥಾಶ್ರಮವನ್ನು ಕೈಗೊಳ್ಳಲೇ ಇಲ್ಲ. ಆದ್ದರಿಂದ ಇವರ ವಂಶವೂ ಬೆಳೆಯಲಿಲ್ಲ. ಅಧರ್ಮ ಎಂಬುವನು ಬ್ರಹ್ಮದೇವರ ಪುತ್ರನೇ. ಆತನ ಹೆಂಡತಿಯ ಹೆಸರು ಮೃಷ ಎಂದು. ಅವನಿಗೆ ಆಕೆಯಲ್ಲಿ ದಂಭ ಎನ್ನುವ ಪುತ್ರನು ಮತ್ತು ಮಾಯಾ ಎನ್ನುವ ಕನ್ಯೆಯು ಜನಿಸಿದರು. ನಿರ್ವೃತಿ ಎಂಬುವವನಿಗೆ ಯಾರೂ ಮಕ್ಕಳಿಲ್ಲದಿರಲು ಆತನು ಅವರಿಬ್ಬರನ್ನೂ ಕೊಂಡೊಯ್ದನು. ದಂಭ ಮತ್ತು ಮಾಯಾ ಇವರಿಗೆ ಲೋಭ ಮತ್ತು ನಿಕೃತಿ ಎಂಬ ಪುತ್ರಿಯರು ಜನಿಸಿದರು ಮತ್ತು ಅವರಿಂದ ಕ್ರೋಧ ಮತ್ತು ಹಿಂಸೆ ಎಂಬ ಪುತ್ರ ಪುತ್ರಿಯರು ಹುಟ್ಟಿದರು. ಈ ಕ್ರೋಧ ಹಿಂಸೆಯರ ಮಕ್ಕಳೇ ಕಲಿ, ಕಲಹ ಮತ್ತು ಆತನ ತಂಗಿ ದುರುಕ್ತಿ ಎಂಬುವರು. ಅನಂತರ ದುರುಕ್ತಿಯಿಂದ ಕಲಿಯು ಭಯ ಮತ್ತು ಮೃತ್ಯು ಎಂಬ ಪುತ್ರ ಪುತ್ರಿಯರನ್ನು ಪಡೆಯಲು ಆ ಪುತ್ರ ಪುತ್ರಿಯರ ಯೋಗದಿಂದ ಯಾತನೆ ಮತ್ತು ದುರ್ಗತಿ ಎಂಬ ಜೋಡಿಯು ಜನಿಸಿತು. ಹೀಗೆ ನಾನು ನಿನಗೆ ಪ್ರಳಯಕ್ಕೆ ಕಾರಣವಾದ ಈ ಅಧರ್ಮದ ವಂಶವಿಸ್ತಾರವನ್ನು ಹೇಳಿರುವೆನು. ಇದನ್ನು ಮೂರು ಬಾರಿ ಕೇಳಿದರೆ ಅಧರ್ಮವನ್ನು ತ್ಯಜಿಸಿ ಪುಣ್ಯ ಸಂಪಾದನೆಯನ್ನು ಮಾಡಲು ಸಹಾಯವಾಗುವುದು. ಇನ್ನು ನಾನು ನಿನಗೆ ಶ್ರೀಹರಿಯ ಅಂಶವಾದ ಬ್ರಹ್ಮದೇವರ ಅಂಶದಿಂದ ಜನಿಸಿದ ಪವಿತ್ರವಾದ ಕೀರ್ತಿಯುಳ್ಳ ಸ್ವಯಂಭುವ ಮನುವಿನ ಪುತ್ರರ ವಂಶವನ್ನು ವರ್ಣಿಸುವೆನು ಕೇಳು. ಮಹಾರಾಣಿ ಶತರೂಪೆ ಮತ್ತು ಆಕೆಯ ಪತಿಯಾದ ಸ್ವಯಂಭುವ ಮನುಸಾರ್ವಭೌಮ ಇವರಿಗೆ ಪ್ರಿಯವ್ರತ ಮತ್ತು ಉತ್ತಾನಪಾದ ಎಂಬ ಇಬ್ಬರು ಪುತ್ರರು ಜನಿಸಿದರು. ಶ್ರೀ ಭಗವಂತನಾದ ವಾಸುದೇವನ ಅಂಶದಿಂದ ಉತ್ಪನ್ನರಾಗಿದ್ದುದರಿಂದ ಅವರೀರ್ವರು ಜಗತ್ತಿನ ರಕ್ಷಣೆಯಲ್ಲಿ ತತ್ಪರರಾಗಿರುತ್ತಿದ್ದರು. ಅವರಲ್ಲಿ ಉತ್ತಾನಪಾದ ಮಹಾರಾಜನಿಗೆ ಸುನೀತಿ ಮತ್ತು ಸುರುಚಿ ಎಂಬ ಇಬ್ಬರು ಪತ್ನಿಯರಿದ್ದರು. ಅವರಿಬ್ಬರಲ್ಲಿ ಸುರುಚಿಯೇ ಮಹಾರಾಜನಿಗೆ ಹೆಚ್ಚು ಪ್ರೀತಿ ಪಾತ್ರದವಳಾಗಿದ್ದಳು. ಧ್ರುವಕುಮಾರನ ತಾಯಿಯಾಗಿದ್ದ ಸುನೀತಿಯು ಆತನಿಗೆ ಅಷ್ಟು ಪ್ರಿಯೆಯಾಗಿರಲಿಲ್ಲ. ಒಂದು ದಿನ ಉತ್ತಾನಪಾದ ಮಹಾರಾಜನು ಸುರುಚಿಯ ಪುತ್ರನಾದ ಉತ್ತಮನನ್ನು ತೊಡೆಯ ಮೇಲೆ ಕೂರಿಸಿಕೊಂಡು ಮುದ್ದಿಸುತ್ತಿದ್ದನು. ಅದೇ ಸಮಯದಲ್ಲಿ ಕುಮಾರನಾದ ಧ್ರುವನು ತಂದೆಯ ತೊಡೆಯನ್ನು ಏರಲು ಬಂದನು. ಆದರೆ ರಾಜನು ಅವನನ್ನು ಸ್ವಾಗತಿಸಲಿಲ್ಲ. ಆಗ ಗರ್ವಪೂರಿತಳಾಗಿದ್ದ ಸುರುಚಿಯು ತನ್ನ ಸವತಿಯ ಪುತ್ರನಾದ ಧ್ರುವನು ಮಹಾರಾಜನ ತೊಡೆಯನ್ನೇರಲು ಪ್ರಯತ್ನಿಸುತ್ತಿರುವುದನ್ನು ಕಂಡು ಸ್ತ್ರೀ ಸಹಜವಾದ ಹೊಟ್ಟೆಯುರಿಯಿಂದ ಹೀಗೆಂದಳು: ಮಗು, ನಿನಗೆ ರಾಜಸಿಂಹಾಸನದಲ್ಲಿ ಕುಳಿತುಕೊಳ್ಳುವ ಹಕ್ಕು ಇಲ್ಲ, ಇಲ್ಲವಾಗಿದೆ. ನೀನು ರಾಜನ ಪುತ್ರನೇನೋ ಹೌದು, ಆದರೇನು, ನಿನ್ನನ್ನು ನಾನು ನನ್ನ ಗರ್ಭದಲ್ಲಿ ಧರಿಸಲಿಲ್ಲ. ಆದ್ದರಿಂದ ನಿನಗೆ ಈ ಸಿಂಹಾಸನವನ್ನು ಹತ್ತುವ ಅಧಿಕಾರವಿಲ್ಲ. ನೀನು ಇನ್ನೂ ಏನನ್ನೂ ಅರಿಯದ ಹಸುಳೆ. ನನ್ನನ್ನು ಬಿಟ್ಟು ಬೇರೊಬ್ಬಳ ಗರ್ಭದಲ್ಲಿ ಹುಟ್ಟಿದ್ದೀಯೆ ಎಂಬುದು ನಿನಗೆ ತಿಳಿಯದು. ಅದಕ್ಕೋಸ್ಕರವೇ ನೀನು ಈ ದುರ್ಲಭವಾದ ವಿಷಯಕ್ಕೆ ಆಸೆ ಪಡುತ್ತಿದ್ದೀಯೆ. ನಿನಗೆ ರಾಜಸಿಂಹಾಸನವನ್ನು ಪಡೆಯಬೇಕೆಂಬ ಇಚ್ಛೆ ಇದ್ದರೆ ತಪಸ್ಸು ಮಾಡಿ ಪರಮಪುರುಷನಾದ ಶ್ರೀಮನ್ನಾರಾಯಣನನ್ನು ಆರಾಧನೆ ಮಾಡಿ ಆತನ ಕೃಪೆಯಿಂದ ನನ್ನ ಗರ್ಭದಲ್ಲಿ ಬಂದು ಜನಿಸಬೇಕು, ತಿಳಿಯಿತೇ? ಮೈತ್ರೇಯ ಮಹರ್ಷಿಗಳು ಹೇಳುತ್ತಾರೆ, ವಿದುರ, ಯಾವ ರೀತಿಯಲ್ಲಿ ದೊಣ್ಣೆಯ ಏಟು ಬಿದ್ದೊಡನೆಯೇ ಸರ್ಪವು ಬುಸುಗುಟ್ಟತೊಡಗುತ್ತದೆಯೋ ಅದೇ ರೀತಿಯಲ್ಲಿ ಬಲತಾಯಿಯ ಕಠೋರವಾದ ಮಾತುಗಳನ್ನು ಕೇಳಿದೊಡನೆಯೇ ಧ್ರುವಕುಮಾರನು ಕೋಪಾತಿರೇಕದಿಂದ ನಿಟ್ಟುಸಿರು ಬಿಡತೊಡಗಿದನು. ಆತನ ತಂದೆಯು ಇವೆಲ್ಲವನ್ನೂ ಸುಮ್ಮನೆ ನೋಡುತ್ತಿದ್ದನು. ಆತನ ಬಾಯಿಂದ ಒಂದು ಮಾತೂ ಹೊರಬರಲಿಲ್ಲ. ಆಗ ಕುಮಾರ ಧ್ರುವನು ತಂದೆಯನ್ನು ಬಿಟ್ಟು ಅಳುತ್ತಾ ತಾಯಿಯ ಬಳಿಗೆ ಹೋದನು. ಎರಡು ತುಟಿಗಳೂ ಅದರುತ್ತಿರಲು ಆತನು ಬಿಕ್ಕಿ ಬಿಕ್ಕಿ ಅಳುತ್ತಿದ್ದನು. ತಾಯಿ ಸುನೀತಿಯು ಮಗನನ್ನು ಎತ್ತಿ ತೊಡೆಯ ಮೇಲೆ ಕೂರಿಸಿಕೊಂಡಳು. ಅರಮನೆಯ ಇತರ ಹೆಂಗಸರಿಂದ ಸವತಿ ಸುರುಚಿಯು ಆಡಿದ್ದ ಮಾತುಗಳು ಕಿವಿಗೆ ಬೀಳಲು ಆಕೆಗೂ ತುಂಬ ದುಃಖವಾಯಿತು. ಆಕೆಯು ಧೈರ್ಯವನ್ನು ಕಳೆದುಕೊಂಡು ಕಾಡ್ಗಿಚ್ಚಿಗೆ ಸಿಕ್ಕಿದ ಬಳ್ಳಿಯಂತೆ ಶೋಕದಿಂದ ಸಂತಪ್ತಳಾಗಿ ಕಾಂತಿಗುಂದಿ ದೈನ್ಯದಿಂದ ರೋದಿಸತೊಡಗಿದಳು. ಸವತಿಯ ಮಾತನ್ನು ನೆನೆ ನೆನೆದು ಆಕೆಗೆ ಕಮಲದಂತಹ ಕಣ್ಣುಗಳಲ್ಲಿ ಕಂಬನಿ ತುಂಬಿತು. ಆ ದೀನ ನಾರಿಗೆ ದುಃಖ ಸಾಗರದ ದಡ ಕಾಣಿಸದೇ ಹೋಯಿತು. ಆಗ ಆಕೆಯು ನಿಟ್ಟುಸಿರು ಬಿಡುತ್ತಾ ಧ್ರುವನಿಗೆ ಹೇಳಿದಳು, ಮಾ ಮಂಗಲಂ ತಾತ ಪರೇಶು ಮಂಸ್ಥ ಭಂಕ್ತೆ ಜನೋ ಯತ್ಪರ ದುಃಖದಸ್ತತ್. ಮಗು, ನೀನು ಇನ್ನೊಬ್ಬರಿಗೆ ಯಾವ ಕೇಡನ್ನೂ ಬಯಸದಿರು. ಇತರರಿಗೆ ಕೇಡನ್ನು ಬಯಸುವ ಮನುಷ್ಯನು ತಾನೇ ಕೇಡಿಗೀಡಾಗುವನು. ಸುರುಚಿಯು ಹೇಳಿದ್ದು ನಿಜವೇ ಆಗಿದೆ. ಏಕೆಂದರೆ ಮಹಾರಾಜರು ನನ್ನನ್ನು ಹೆಂಡತಿಯೆಂದು ಕರೆಯುವುದಕ್ಕೂ ನಾಚಿಕೆ ಪಟ್ಟುಕೊಳ್ಳುತ್ತಾರೆ. ಅಂತಹ ದುರದೃಷ್ಟಶಾಲಿನಿಯಾದ ನನ್ನ ಹೊಟ್ಟೆಯಲ್ಲಿ ಹುಟ್ಟಿ ನನ್ನ ಸ್ತನ್ಯದಿಂದಲೇ ಬೆಳೆದವನು ನೀನು. ಆ ತಿಷ್ಠ ತತ್ತಾತ ವಿಮತ್ಸರಸ್ತ್ವಮುಕ್ತಂ ಸಮಾತ್ರಾಪಿ ಯದವ್ಯಲೀಕಂ ಆರಾಧಯಾದೋಕ್ಷಜ ಪಾದಪದ್ಮಂ ಯದೀಚ್ಛಸೆ ಧ್ಯಾಸನಮುತ್ತಮೋ ಯಥಾ. ವತ್ಸ, ಸುರುಚಿಯು ನಿನಗೆ ಬಲತಾಯಿಯಾಗಿದ್ದರೂ ಸತ್ಯವಾದ ಮಾತನ್ನೇ ಆಡಿರುತ್ತಾಳೆ. ಆದುದರಿಂದ ರಾಜಕುಮಾರ ಉತ್ತಮನಿಗೆ ಸಮನಾಗಿ ರಾಜಸಿಂಹಾಸನದಲ್ಲಿ ಕುಳಿತುಕೊಳ್ಳುವ ಇಚ್ಛೆಯೇ ನಿನಗಿದ್ದರೆ ದ್ವೇಷಭಾವವನ್ನು ಬಿಟ್ಟು ಆಕೆಯು ಹೇಳಿದಂತೆಯೇ ಮಾಡು. ಅಧೋಕ್ಷಜನಾದ ಶ್ರೀಹರಿಯ ಪಾದಪದ್ಮಗಳನ್ನು ಆರಾಧಿಸತೊಡಗು. ಜಗತ್ತನ್ನು ಪಾಲಿಸುವುದಕ್ಕಾಗಿ ಸತ್ವಗುಣವನ್ನು ಸ್ವೀಕರಿಸಿದ ಆ ಶ್ರೀಹರಿಯ ಚರಣಗಳನ್ನು ಆರಾಧಿಸಿದ್ದರಿಂದಲೇ ನಿನ್ನ ಪ್ರಪಿತಾಮಹರಾದ ಬ್ರಹ್ಮದೇವರಿಗೆ ಮನಸ್ಸು ಮತ್ತು ಪ್ರಾಣಗಳನ್ನು ಜಯಿಸಿರುವ ಮುನಿಗಳಿಗೂ ವಂದನೀಯವಾಗಿರುವ ಸರ್ವಶ್ರೇಷ್ಠವಾದ ಪರಮೇಷ್ಠಿ ಎಂಬ ಪದವು ದೊರೆಯಿತು. ಅದರಂತೆಯೇ ನಿನ್ನ ಪಿತಾಮಹರಾದ ಸ್ವಯಂಭುವ ಮನುಸಾರ್ವಭೌಮರು ಮಹಾದಕ್ಷಿಣೆಗಳುಳ್ಳ ಯಜ್ಞಗಳ ಮೂಲಕ ಅನನ್ಯ ಭಾವದಿಂದಲೇ ಆ ಭಗವಂತನನ್ನಾರಾಧನೆ ಮಾಡಿದ್ದರಿಂದ ಇತರರಿಗತಿ ದುರ್ಲಭವಾಗಿರುವ ಲೌಕಿಕ ಮತ್ತು ಪಾರಲೌಕಿಕ ಸುಖಗಳು ಮತ್ತು ಸರ್ವಶ್ರೇಷ್ಠವಾದ ಮೋಕ್ಷ ಸುಖವೂ ಅವರಿಗೆ ದೊರಕಿತು. ತಮೇವ ವತ್ಸಾಶ್ರಯ ಭೃತ್ಯವತ್ಸಲಂ ಮುಮುಕ್ಷುಭಿರ್ಮೃಗ್ಯ ಪದಾಬ್ಜ ಪದ್ಧತಿಂ ಅನನ್ಯಭಾವೇ ನಿಜಧರ್ಮ ಭಾವಿತೆ ಮನಸ್ಯವಸ್ಥಾಪ್ಯ ಭಜಸ್ವ ಪೂರುಷಂ. ಮಗು, ನೀನೂ ಆ ಭಕ್ತವತ್ಸಲನಾದ ಶ್ರೀ ಭಗವಂತನನ್ನೇ ಆಶ್ರಯಿಸು. ಜನ್ಮ ಮರಣಗಳ ಸುಳಿಗಳಿಂದ ಬಿಡುಗಡೆ ಹೊಂದಲು ಬಯಸುವ ಮುಮುಕ್ಷು ಜನರು ನಿರಂತರವಾಗಿ ಆತನ ಪಾದಾರವಿಂದಗಳನ್ನೇ ಅರಸುತ್ತಿರುತ್ತಾರೆ. ನೀನು ಸ್ವಧರ್ಮವನ್ನು ಆಚರಿಸಿ ಪರಿಶುದ್ಧವಾದ ಚಿತ್ತದಲ್ಲಿ ಆ ಪರಮಪುರುಷನನ್ನೇ ಹೊಂದಿ ಉಳಿದ ಚಿಂತನೆಗಳನ್ನು ಬಿಟ್ಟು ಆತನನ್ನೇ ಭಜಿಸುತ್ತಿರು. ಕಂದ, ನಿನ್ನ ದುಃಖವನ್ನು ದೂರ ಮಾಡಲು ಆ ಕಮಲನಯನನನ್ನು ಬಿಟ್ಟು ಬೇರೆ ಯಾವನೂ ನನಗೆ ಕಾಣುತ್ತಿಲ್ಲ. ಯಾವಾಕೆಯನ್ನು ಪ್ರಸನ್ನಗೊಳಿಸುವುದಕ್ಕಾಗಿ ದೇ ಬ್ರಹ್ಮದೇವರೇ ಮುಂತಾದ ಇತರ ದೇವತೆಗಳೂ ಹಾತೊರೆಯುತ್ತಿದ್ದಾರೆಯೋ ಅಂತಹ ಶ್ರೀ ಲಕ್ಷ್ಮೀದೇವಿಯು ದೀಪದಂತೆ ಸದಾ ಪದ್ಮವನ್ನು ಕೈಯಲ್ಲಿ ಹಿಡಿದುಕೊಂಡು ನಿರಂತರವಾಗಿ ಆತನನ್ನೇ ಹುಡುಕುತ್ತಿದ್ದಾಳಲ್ಲವೇ? ಮೈತ್ರೇಯರು ಹೇಳುತ್ತಾರೆ, ವಿದುರ, ತಾಯಿ ಸುನೀತಿಯು ಹೇಳಿದ ಮಾತುಗಳು ಇಷ್ಟಾರ್ಥ ಸಿದ್ಧಿಯ ಮಾರ್ಗವನ್ನು ತೋರಿಸಿಕೊಡುವುದಾಗಿತ್ತು. ಆದುದರಿಂದಲೇ ಅದನ್ನು ಕೇಳಿದ ಧ್ರುವನು ಬುದ್ಧಿಯ ಮೂಲಕ ಚಿತ್ತಕ್ಕೆ ಸಮಾಧಾನವನ್ನು ತಂದುಕೊಂಡನು. ಒಡನೆಯೇ ತಂದೆಯ ನಗರಿಯಿಂದ ಹೊರಗೊರಟು ಬಿಟ್ಟನು. ಆ ಸಮಾಚಾರವನ್ನು ಕೇಳಿ ಆತನು ಏನು ಮಾಡಲು ಇಷ್ಟಪಡುತ್ತಿದ್ದಾನೆಂಬುದನ್ನು ತಿಳಿದುಕೊಂಡ ಭಗವಂತರಾದ ನಾರದ ಮುನಿಗಳು ಅಲ್ಲಿಗೆ ದಯಮಾಡಿಸಿದರು. ಅವರು ಧ್ರುವ ಕುಮಾರನ ಶಿರಸ್ಸಿನ ಮೇಲೆ ತಮ್ಮ ಪಾಪ ಪರಿಹಾರಕವಾದ ಕರಕಮಲವನ್ನು ಇಟ್ಟು ಆಶ್ಚರ್ಯಭರಿತರಾಗಿ ತಮ್ಮ ಮನಸ್ಸಿನಲ್ಲಿ ಅಂದುಕೊಂಡರು, ಆಹಾ, ಎಷ್ಟು ಅದ್ಭುತವಾಗಿದೆ ಕ್ಷಾತ್ರ ತೇಜಸ್ಸು! ಅತ್ಯಲ್ಪವಾದ ಮಾನಭಂಗವನ್ನೂ ಅದು ಸಹಿಸುವುದಿಲ್ಲವಷ್ಟೇ. ಈತನು ಇನ್ನೂ ಎಳೆಯ ಹುಡುಗ. ಆದರೂ ಈತನ ಮನಸ್ಸಿನಲ್ಲಿ ಮಲತಾಯಿಯ ಕಟುವಚನಗಳು ಎಷ್ಟರ ಮಟ್ಟಿಗೆ ಬೇರೂರಿ ಬಿಟ್ಟಿವೆ. ನಾರದರು ಧ್ರುವನಿಗೆ ಹೇಳುತ್ತಾರೆ, ನಾದು ನಾಪ್ಯವಮಾನಂ ತೇ ಸಮ್ಮಾನಂ ವಾಪಿ ಪುತ್ರಕ ಲಕ್ಷಯಾಮಹ ಕುಮಾರಸ್ಯ ಸಕ್ತಸ್ಯ ಕ್ರೀಡನಾಧಿಷು. ಮಗು, ನೀನು ಇನ್ನೂ ಆಟ ಪಾಠಗಳಲ್ಲಿ ಆಸಕ್ತನಾಗಿರುವ ಪುಟ್ಟ ಹುಡುಗನು. ಈ ವಯಸ್ಸಿನಲ್ಲಿ ನಿನಗೆ ಅವಮಾನವಾಗಲಿ ಸಮ್ಮಾನವಾಗಲಿ ಎಲ್ಲಿಂದ ಬಂತು? ಆದರೆ ನೀನು ಮಾನ ಅವಮಾನಗಳು ನನಗೆ ಉಂಟೇ ಉಂಟು ಎಂದು ಗಂಭೀರವಾಗಿ ವಿಚಾರ ಮಾಡಿರುವೆಯೆಂದೇ ಇಟ್ಟುಕೊಳ್ಳೋಣ. ಆದರೂ ವಾಸ್ತವವಾಗಿ ಮನುಷ್ಯನ ಸಂತೋಷಕ್ಕೆ ಕಾರಣ ಮೋಹವೇ ಹೊರತು ಬೇರೇನೂ ಅಲ್ಲ. ಜಗತ್ತಿನಲ್ಲಿ ಮನುಷ್ಯನು ತನ್ನ ಕರ್ಮಗಳಿಗನುಸಾರವಾಗಿಯೇ ಮಾನ ಅವಮಾನ ಸುಖ ದುಃಖ ಮುಂತಾದವುಗಳನ್ನು ಪಡೆಯುವನು. ಮಗು, ಶ್ರೀ ಭಗವಂತನ ನಡೆಯು ವಿಚಿತ್ರವಾದುದು. ಆದುದರಿಂದ ವಿವೇಕಿಯಾದವನು ಇದನ್ನು ವಿಚಾರ ಮಾಡಿ ದೈವವಶದಿಂದ ತನಗೆ ಯಾವ ಪರಿಸ್ಥಿತಿ ಒದಗುವುದೋ ಅದರಲ್ಲಿಯೇ ಸಂತೋಷಪಟ್ಟುಕೊಳ್ಳಬೇಕು. ಈಗ ನೀನು ನಿನ್ನ ತಾಯಿಯ ಉಪದೇಶದಂತೆ ಯೋಗ ಸಾಧನೆಯ ಮೂಲಕ ಶ್ರೀ ಭಗವಂತನ ಕೃಪೆಯನ್ನು ಪಡೆಯಲು ಹೊರಟಿದ್ದೀಯಲ್ಲವೇ? ನನ್ನ ಅಭಿಪ್ರಾಯದಲ್ಲಿ ಶ್ರೀ ಭಗವಂತನನ್ನು ಒಲಿಸಿಕೊಳ್ಳುವುದು ಸಾಮಾನ್ಯ ಮನುಷ್ಯರಿಗೆ ಅತ್ಯಂತ ಕಷ್ಟವೇ ಸರಿ.
ಮುನಯಃ ಪದವೀಂ ಯಸ್ಯ ನಿಸ್ಸಂಗೇನೋರು ಜನ್ಮಭಿಃ ನ ವಿದುರ್ಮೃಗಯಂತೋಪಿ ತೀವ್ರಯೋಗ ಸಮಾಧಿನ. ಮಹಾಮುನಿಗಳು ಅನೇಕ ಜನ್ಮಗಳ ಕಾಲ ನಿಸ್ಸಂಗರಾಗಿ ತೀವ್ರವಾದ ಯೋಗ ಸಮಾಧಿಯ ಮೂಲಕ ಅತಿ ಕಠಿಣವಾದ ಸಾಧನೆಗಳನ್ನು ಮಾಡುತ್ತಿದ್ದರೂ ಆತನ ದಾರಿಯನ್ನು ತಿಳಿಸಲ್ ತಿಳಿಯಲಾರರು. ಆದ್ದರಿಂದ ನೀನು ಈ ವ್ಯರ್ಥವಾದ ಹಠವನ್ನು ಬಿಟ್ಟು ಮನೆಗೆ ಹಿಂದಿರುಗು. ದೊಡ್ಡವನಾದ ಮೇಲೆ ಪರಮಾರ್ಥವನ್ನು ಸಾಧಿಸುವ ಸಮಯ ಬಂದಾಗ ಅದಕ್ಕೋಸ್ಕರ ಪ್ರಯತ್ನ ಪಡುವೆಯಂತೆ. ಯಸ್ಯ ಯದ್ದೈವ ವಿಹಿತಂ ಸ ತೇನ ಸುಖ ದುಃಖಯೋಃ ಆತ್ಮಾನಂ ತೋಷಯನ್ ದೇಹಿ ತಮಸಃ ಪಾರಮೃಚ್ಛತಿ. ದೈವದ ವಿಧಾನದಂತೆ ಸುಖವೋ ದುಃಖವೋ ಯಾವುದು ಬರುತ್ತದೆಯೋ, ಎಷ್ಟು ಬರುತ್ತದೆಯೋ ಅದರಲ್ಲೇ ಅಷ್ಟರಲ್ಲೇ ಮನಸ್ಸಿಗೆ ಸಂತೋಷ ಸಮಾಧಾನಗಳನ್ನು ತಂದುಕೊಳ್ಳಬೇಕು. ಹೀಗೆ ಮಾಡುವ ಮನುಷ್ಯನು ಮೋಹಮಯವಾದ ಸಂಸಾರದಿಂದ ಪಾರಾಗುವನು. ಗುಣಾಧಿಕಾನ್ಮುದಂ ಲಿಪ್ಸೇದನುಕ್ರೋಶಂ ಗುಣಾಧಮಾತ್ ಮೈತ್ರಿಂ ಸಮಾನಾದನವಿಚ್ಛೇನ್ನ ತಾಪೈರಭಿಭೂಯತೆ. ಮನುಷ್ಯನು ತನಗಿಂತಲೂ ಹೆಚ್ಚು ಗುಣಗಳುಳ್ಳವನನ್ನು ಕಂಡರೆ ಸಂತೋಷ ಪಡಬೇಕು. ತನಗಿಂತಲೂ ಕಡಿಮೆ ಗುಣಗಳುಳ್ಳವನಲ್ಲಿ ದಯೆಯನ್ನು ತೋರಿಸಬೇಕು. ಗುಣಗಳಲ್ಲಿ ತನಗೆ ಸಮಾನನಾದವನು ಸಿಕ್ಕಿದರೆ ಆತನೊಡನೆ ಮೈತ್ರಿಯನ್ನು ಬಯಸಬೇಕು. ಹೀಗೆ ಮಾಡುವವನು ಆಧ್ಯಾತ್ಮಿಕ, ಆದಿದೈವಿಕ ಮತ್ತು ಆದಿಭೌತಿಕ ಸಂತಾಪಗಳಿಗೆ ಗುರಿಯಾಗುವುದಿಲ್ಲ. ನಾರದರ ಉಪದೇಶವನ್ನು ಕೇಳಿ ಧ್ರುವಕುಮಾರನು ಅವರಲ್ಲಿ ಹೀಗೆ ಅರಿಕೆ ಮಾಡಿಕೊಂಡನು. ಪೂಜ್ಯರೇ, ಜ್ಞಾನಿಶ್ರೇಷ್ಠರೇ, ನಮ್ಮಂತಹವರಿಗೆ ತಮ್ಮ ದರ್ಶನ ಭಾಗ್ಯ ದೊರೆಯುವುದೇ ಕಷ್ಟ. ಆದರೂ ನನಗೆ ತಾವು ಕರುಣೆಯಿಂದ ದರ್ಶನ ನೀಡಿ ಸುಖ ದುಃಖಗಳಿಗೆ ಸಿಕ್ಕಿ ತೊಳಲಾಡುತ್ತಿರುವವರ ಉದ್ಧಾರಕ್ಕಾಗಿ ನಮಗೆ ಕಾಣಲು ಕಷ್ಟ ಸಾಧ್ಯವಾಗಿರುವ ಶಾಂತಿಯ ಮಾರ್ಗವನ್ನು ಉಪದೇಶ ಮಾಡಿದಿರಿ. ಆದರೂ ನಾನು ಘೋರವಾದ ಕ್ಷತ್ರಿಯ ಪ್ರಕೃತಿಯವನು, ಅವಿನೀತನು, ರಜೋಗುಣ ಪ್ರಧಾನನಾದವನು. ಆದುದರಿಂದ ಸುರುಚಿಯ ಕೆಟ್ಟ ಮಾತುಗಳೆಂಬ ಬಾಣದಿಂದ ಸೀಳಿ ಹೋಗಿರುವ ನನ್ನ ಮನಸ್ಸಿನಲ್ಲಿ ತಮ್ಮ ಶಾಂತಿಯ ಉಪದೇಶವು ಪ್ರವೇಶಿಸುತ್ತಿಲ್ಲ. ಬ್ರಾಹ್ಮಣೋತ್ತಮರೇ, ನನ್ನ ತಂದೆ ತಾತಂದಿರಾಗಲಿ ಅಥವಾ ಬೇರೆಯ ಯಾರೇ ಆಗಲಿ ಯಾವುದನ್ನು ಏರಲು ಸಾಧ್ಯವಾಗಿಲ್ಲವೋ ಅಂತಹ ತ್ರಿಲೋಕಗಳಲ್ಲೇ ಶ್ರೇಷ್ಠತಮವಾದ ಉಚ್ಚತಮವಾದ ಸ್ಥಾನವನ್ನು ಗೆಲ್ಲಬೇಕೆಂಬುದು ನನ್ನ ಸಂಕಲ್ಪವಾಗಿದೆ. ತಾವು ನನಗೆ ದಯವಿಟ್ಟು ಅದನ್ನು ಪಡೆಯುವುದಕ್ಕೆ ಒಳ್ಳೆಯ ದಾರಿ ಯಾವುದೆಂಬುದನ್ನು ತಿಳಿಸಿರಿ. ತಾವು ಪರಮೋನ್ನತ ಸ್ಥಾನದಲ್ಲಿರುವ ಭಗವಂತರಾದ ಸಾಕ್ಷಾತ್ ಬ್ರಹ್ಮದೇವರ ಪುತ್ರರೇ ಆಗಿದ್ದೀರಿ. ಜಗತ್ತಿನ ಹಿತಕ್ಕಾಗಿಯೇ ವೀಣೆಯನ್ನು ನುಡಿಸುತ್ತಾ ಸೂರ್ಯನಂತೆ ಮೂರು ಲೋಕಗಳಲ್ಲೂ ಸಂಚರಿಸುತ್ತಿರುವ ದಯಾನಿಧಿಗಳಾದ ಮಹಾನುಭಾವರು ತಾವು. ಮೈತ್ರೇಯ ಮಹರ್ಷಿಗಳು ಹೇಳುತ್ತಾರೆ. ಧ್ರುವ ಕುಮಾರನ ಮಾತುಗಳನ್ನು ಕೇಳಿ ನಾರದ ಮಹರ್ಷಿಗಳು ಅತ್ಯಂತ ಪ್ರಸನ್ನರಾದರು. ಅವರು ಆತನ ಮೇಲೆ ಕರುಣೆಯನ್ನು ಹರಿಸುತ್ತಾ ಹೀಗೆ ಪ್ರತ್ಯುತ್ತರ ಕೊಟ್ಟರು. ಮಗು, ನಿನ್ನ ತಾಯಿಯು ಯಾವುದನ್ನು ಹೇಳಿದ್ದಾಳೆಯೋ ಅದೇ ನಿನಗೆ ಪರಮ ಕಲ್ಯಾಣಕರವಾದ ಮಾರ್ಗವು. ಶ್ರೀ ಭಗವಂತನಾದ ವಾಸುದೇವನೇ ಆ ಉಪಾಯವು. ಆದುದರಿಂದ ನೀನು ಏಕಾಗ್ರವಾದ ಚಿತ್ತದಿಂದ ಆತನನ್ನೇ ಭಜಿಸು. ಧರ್ಮಾರ್ಥ ಕಾಮ ಮೋಕ್ಷಾಖ್ಯಂ ಯ ಇಚ್ಛೇಚ್ಛ್ರೇಯಃ ಆತ್ಮನಃ ಏಕಮೇವ ಹರೇಸ್ತತ್ರ ಕಾರಣಂ ಪಾದಸೇವನಂ. ಧರ್ಮ, ಅರ್ಥ, ಕಾಮ ಮತ್ತು ಮೋಕ್ಷಗಳೆಂಬ ಪುರುಷಾರ್ಥಗಳು ತನಗೆ ಬೇಕು ಎಂಬ ಅಭಿಲಾಷೆ ಮನುಷ್ಯನಿಗೆ ಇದ್ದರೆ ಅವುಗಳನ್ನು ಪಡೆಯಲು ಆತನಿಗೆ ಶ್ರೀಹರಿಯ ಚರಣಗಳ ಸೇವೆಯೇ ಏಕಮಾತ್ರ ಉಪಾಯವು. ಆದುದರಿಂದ ಮಗು, ನಿನಗೆ ಮಂಗಳವಾಗಲಿ. ಈಗ ನೀನು ಯಮುನಾ ನದಿಯ ದಡದಲ್ಲಿರುವ ಪರಮ ಪಾವನವಾದ ಮಧುವನಕ್ಕೆ ಹೋಗು. ಸದಾ ಶ್ರೀಹರಿಯ ಸಾನ್ನಿಧ್ಯವಿರುವ ಜಾಗವದು. ಅಲ್ಲಿ ಯಮುನಾ ನದಿಯ ನಿರ್ಮಲವಾದ ಜಲದಲ್ಲಿ ತ್ರಿಕಾಲಗಳಲ್ಲೂ ಸ್ನಾನ ಮಾಡಿ ನಿತ್ಯ ಕರ್ಮಗಳನ್ನು ಮುಗಿಸಿಕೊಂಡು ಯಥಾವಿಧಿಯಾಗಿ ಆಸನವನ್ನು ಹಾಕಿ ಸ್ಥಿರವಾಗಿ ಕುಳಿತುಕೊಳ್ಳಬೇಕು. ರೇಚಕ, ಪೂರಕ ಮತ್ತು ಕುಂಭಕ ಎಂಬ ಮೂರು ಬಗೆಯ ಪ್ರಾಣಾಯಾಮಗಳಿಂದ ಮೆಲ್ಲ ಮೆಲ್ಲಗೆ ಪ್ರಾಣ, ಮನಸ್ಸು ಮತ್ತು ಇಂದ್ರಿಯಗಳ ಕಲ್ಮಶಗಳನ್ನು ಕಳೆದುಹಾಕಿ ಧೈರ್ಯದಿಂದ ಕೂಡಿದ ಮನಸ್ಸಿನಿಂದ ಪರಮಗುರುವಾದ ಪರಮಾತ್ಮನನ್ನು ಹೀಗೆ ಧ್ಯಾನ ಮಾಡಬೇಕು. ಶ್ರೀ ಭಗವಂತನು ವರವನ್ನು ಕರುಣಿಸುವ ಅನುಗ್ರಹ ಮುದ್ರೆಯಿಂದ ಅಭಿಮುಖನಾಗಿದ್ದಾನೆ. ಆತನ ನೇತ್ರಗಳು, ಮುಖವು ಸದಾ ಪ್ರಸನ್ನವಾಗಿವೆ. ಸೊಗಸಾದ ಮೂಗು, ಸುಂದರವಾದ ಹುಬ್ಬು ಬಳ್ಳಿಗಳು, ಕಮನೀಯವಾದ ಕೆನ್ನೆಗಳು ಇವುಗಳಿಂದ ಶೋಭಿಸುತ್ತಾ ಸುಂದರರಾದ ದೇವತೆಗಳಲ್ಲಿಯೂ ಅತ್ಯಂತ ಸುಂದರತಮವಾಗಿರುವ ಶ್ರೀಮೂರ್ತಿ, ತರುಣ ವಯಸ್ಸಿನ ಕಾಂತಿ, ರಮಣೀಯವಾದ ಅಂಗಗಳು, ಕೆಂಪಾದ ಕೆಳತುಟಿ ಮತ್ತು ಕಡೆಗಣ್ಣುಗಳನ್ನು ಹೊಂದಿರುವ ಆತನು ಪ್ರಣಾಮ ಮಾಡಿದವರಿಗೆ ಆಶ್ರಯ ನೀಡುವವನು. ಅವನು ಪರಮ ಸುಖಕರನು, ಶರಣಾಗತ ವತ್ಸಲನು ಮತ್ತು ಕರುಣಾ ಸಮುದ್ರನು. ವಕ್ಷಸ್ಥಳದಲ್ಲಿ ಶ್ರೀವತ್ಸದ ಚಿಹ್ನೆಯು ಮೆರೆಯುತ್ತಿದೆ. ನೀರುಂಡ ಮೋಡದಂತೆ ಶ್ಯಾಮಲವಾದ ಶ್ರೀ ವಿಗ್ರಹ, ಕೊರಳಿನಲ್ಲಿ ಕಮನೀಯವಾದ ವನಮಾಲೆ, ನಾಲ್ಕು ಭುಜಗಳಲ್ಲಿ ಶಂಖ, ಚಕ್ರ, ಗದೆ ಮತ್ತು ಪದ್ಮಗಳು ವಿರಾಜಿಸುತ್ತಿವೆ. ಅಂಗ ಉಪಾಂಗಗಳು ಕಿರೀಟ, ಕೇಯೂರ, ಕುಂಡಲ ಮತ್ತು ಕಂಕಣಗಳೇ ಮುಂತಾದ ಆಭರಣಗಳಿಂದ ವಿಭೂಷಿತವಾಗಿದೆ. ಕತ್ತಿನಲ್ಲಿ ಕೌಸ್ತುಭಮಣಿಯ ಕಾಂತಿ ಮತ್ತು ನಡುವಿನಲ್ಲಿ ರೇಷ್ಮೆಯ ಪೀತಾಂಬರವು ಪ್ರಕಾಶಿಸುತ್ತಿದೆ. ಕಟಿಯಲ್ಲಿ ಕನಕದ ಓಡ್ಯಾಣವು ಮತ್ತು ಕಾಲುಗಳಲ್ಲಿ ಕಾಂಚನದ ಕಾಲಂದುಗೆಗಳು ಕಣ್ಣುಗಳಿಗೆ ಹಬ್ಬವಾಗಿದೆ. ಚೆಲುವಿನ ಆಗರವಾಗಿ, ಪ್ರಶಾಂತಿಯ ನೆಲೆಯಾಗಿ ನಯನಗಳನ್ನಾನಂದಗೊಳಿಸುವ ದಿವ್ಯ ಮಂಗಳ ವಿಗ್ರಹ. ಮಾನಸ ಪೂಜೆ ಮಾಡುವ ಅಂತರಂಗ ಭಕ್ತರ ಅಂತಃಕರಣಗಳಲ್ಲಿ ಹೃದಯ ಕಮಲದ ಕರ್ಣಿಕೆಯ ಜಾಗದಲ್ಲಿ ತನ್ನ ಉಗುರುಗಳೆಂಬ ಮಣಿಗಳ ಸಾಲುಗಳಿಂದ ಮಿನುಗುತ್ತಿರುವ ಪಾದಾರವಿಂದಗಳನ್ನು ನೆಲೆಗೊಳಿಸಿ ಶೋಭಿಸುತ್ತಿದ್ದಾನೆ. ಹೀಗೆ ಧಾರಣೆಯನ್ನು ಮಾಡುತ್ತಾ ಚಿತ್ತವು ಸ್ಥಿರವೂ ಮತ್ತು ಏಕಾಗ್ರವೂ ಆದ ಬಳಿಕ ವರಪ್ರದನಾದ ಪ್ರಭುವು ಕಿರುನಗೆಯನ್ನು ಸೂಸುತ್ತಾ ಅನುರಾಗ ತುಂಬಿದ ನೋಟವನ್ನು ನನ್ನ ಮೇಲೆ ಬೀರುತ್ತಿದ್ದಾನೆ ಎಂದು ಮನಸ್ಸಿನೊಳಗೆ ಧ್ಯಾನ ಮಾಡಬೇಕು. ಶ್ರೀ ಭಗವಂತನ ಮಂಗಳ ಮೂರ್ತಿಯನ್ನು ಹೀಗೆ ನಿರಂತರವಾಗಿ ಧ್ಯಾನಿಸುವುದರಿಂದ ಮನಸ್ಸು ಶೀಘ್ರದಲ್ಲಿಯೇ ಪರಮಾನಂದದಲ್ಲಿ ಮುಳುಗುವುದು, ತನ್ಮಯವಾಗಿ ಬಿಡುವುದು. ಹಾಗೆಯೇ ಆ ಸ್ಥಿರವಾದ ಸ್ಥಾನದಿಂದ ಹಿಂದಿರುಗದಿರುವುದು. ಮಗು, ಈ ಧ್ಯಾನಕ್ಕೆ ಸಹಾಯವಾಗುವಂತೆ ಒಂದು ಗುಹ್ಯವಾದ ಮಂತ್ರವನ್ನು ಜಪಿಸಬೇಕು. ಅದನ್ನು ಆರು ರಾತ್ರಿಗಳವರೆಗೆ ಜಪ ಮಾಡುವುದರಿಂದ ಮನುಷ್ಯನು ಆಕಾಶದಲ್ಲಿ ಸಂಚರಿಸುವ ಸಿದ್ಧರನ್ನು ಸಂದರ್ಶಿಸಲು ಸಾಧ್ಯವಾಗುವುದು. ಓಂ ನಮೋ ಭಗವತೆ ವಾಸುದೇವಾಯ ಎಂಬುದೇ ಆ ದಿವ್ಯ ಮಂತ್ರ. ಆ ಮಂತ್ರದಿಂದ ಭಗವಂತನಿಗೆ ದ್ರವ್ಯಮಯವಾದ ಪೂಜೆಯನ್ನು ಮಾಡಬೇಕು. ಆಯಾ ದೇಶ ಕಾಲಗಳಿಗನುಗುಣವಾದ ಸಾಮಗ್ರಿಗಳಿಂದ ಈ ದ್ರವ್ಯಮಯವಾದ ಆರಾಧನೆಯನ್ನು ಬುದ್ಧಿಶಾಲಿಯಾದವನು ಆಚರಿಸಬೇಕು. ಪರಮಾತ್ಮನ ಮಾಲೆಯನ್ನು ಪರಿಶುದ್ಧವಾದ ಜಲ, ಪುಷ್ಪಮಾಲೆ, ಅರಣ್ಯದಲ್ಲಿ ದೊರೆಯುವ ಗೆಡ್ಡೆಗೆಣಸುಗಳು, ಹಣ್ಣುಗಳು, ಪ್ರಶಸ್ತವಾದ ಗರಿಕೆ ಮುಂತಾದ ಅಂಕುರಗಳು, ವಸ್ತ್ರಗಳು ಮತ್ತು ಆತನಿಗೆ ಪ್ರಿಯತಮವಾಗಿರುವ ತುಳಸಿ ಇವುಗಳಿಂದ ಮಾಡಬೇಕು. ಶಿಲಾಮೂರ್ತಿ, ಸಾಲಗ್ರಾಮ ಮುಂತಾದ ವಸ್ತುಗಳು ದೊರೆತರೆ ಅವುಗಳಲ್ಲಿ ಸ್ವಾಮಿಯನ್ನು ಪೂಜಿಸಬೇಕು. ಅವು ದೊರೆಯದಿದ್ದರೆ ಭೂಮಿ, ನೀರು ಮುಂತಾದ ಭೂತಗಳಲ್ಲಾದರೂ ಆತನನ್ನಾರಾಧಿಸಬಹುದು. ಉಪಾಸಕನ ಮನಸ್ಸು ಸದಾ ಸಂಯಮದಲ್ಲಿರಬೇಕು. ಆತನು ಮನನಶೀಲನಾಗಿರಬೇಕು, ಮೌನಿಯಾಗಿರಬೇಕು. ಅರಣ್ಯದಲ್ಲಿ ದೊರೆಯುವ ಫಲಮೂಲಾದಿಗಳನ್ನೇ ಸೇವಿಸಬೇಕು, ಮಿತವಾಗಿ ಸೇವಿಸಬೇಕು. ಇದಲ್ಲದೆ ಪುಣ್ಯಶ್ಲೋಕನಾದ ಪುರುಷೋತ್ತಮನು ತನ್ನ ಅಚಿಂತ್ಯವಾದ ಮಾಯೆಯಿಂದ ತನ್ನ ಇಚ್ಛೆಯಿಂದಲೇ ನಾನಾ ಅವತಾರಗಳನ್ನೆಸಗಿ ಅವುಗಳಲ್ಲಿ ತೋರಿಸಿದ ದಿವ್ಯ ಲೀಲಾ ಚರಿತ್ರಗಳನ್ನು ಮನಸ್ಸಿನಲ್ಲೇ ಅನುಸಂಧಾನ ಮಾಡುತ್ತಿರಬೇಕು. ಶ್ರೀ ಭಗವಂತನಿಗೆ ಸಮರ್ಪಿಸಬೇಕಾದ ಯಾವ ಯಾವ ಉಪಚಾರ ವಿಧಿಗಳುಂಟೋ ಅದೆಲ್ಲವನ್ನೂ ಈ ದ್ವಾದಶಾಕ್ಷರ ಮಹಾಮಂತ್ರದ ಮೂಲಕವಾಗಿಯೇ ಸಲ್ಲಿಸಬೇಕು. ಹೀಗೆ ಹೃದಯದಲ್ಲಿ ನೆಲೆಸಿರುವ ಶ್ರೀಹರಿಯನ್ನು ಮನಸ್ಸು, ಮಾತು ಮತ್ತು ಶರೀರಗಳಿಂದ ಭಕ್ತಿಪೂರ್ವಕವಾಗಿ ಭಜಿಸುತ್ತಿದ್ದರೆ ಆಗ ಆತನು ನಿಶ್ಚಲ ಭಾವದಿಂದ ಚೆನ್ನಾಗಿ ಭಜಿಸುವ ಆ ಭಕ್ತರ ಭಾವವನ್ನು ವೃದ್ಧಿಪಡಿಸಿ ಅವರ ಇಷ್ಟಾನುಸಾರವಾಗಿ ಧರ್ಮ, ಅರ್ಥ, ಕಾಮ ಮತ್ತು ಮೋಕ್ಷಗಳೆಂಬ ಪುರುಷಾರ್ಥರೂಪವಾದ ಶ್ರೇಯಸ್ಸನ್ನು ಕರುಣಿಸುವನು. ಉಪಾಸಕನಿಗೆ ಇಂದ್ರಿಯ ಭೋಗಗಳಲ್ಲಿ ವೈರಾಗ್ಯ ಉಂಟಾಗಿದ್ದರೆ ಆತನು ಮೋಕ್ಷಪ್ರಾಪ್ತಿಗಾಗಿಯೇ ಅತ್ಯಂತ ಭಕ್ತಿಪೂರ್ವಕವಾಗಿ ನಿರಂತರ ಭಾವದಿಂದ ಭಗವಂತನನ್ನು ಭಜಿಸಬೇಕು. ಶ್ರೀ ನಾರದ ಮಹಾಮುನಿಗಳಿಂದ ಹೀಗೆ ಉಪದೇಶ ಪಡೆದ ಆ ರಾಜಕುಮಾರನು ಅವರಿಗೆ ಪ್ರದಕ್ಷಿಣೆ ಪ್ರಣಾಮಗಳನ್ನು ಸಮರ್ಪಣೆ ಮಾಡಿದನು. ಅನಂತರ ಅಲ್ಲಿಂದ ಹೊರಟು ಶ್ರೀ ಭಗವಂತನ ಚರಣ ಚಿಹ್ನೆಗಳಿಂದ ಗುರುತು ಪಡೆದ ಪರಮ ಪವಿತ್ರವಾದ ಮಧುವನಕ್ಕೆ ತೆರಳಿದನು. ಹೀಗೆ ಧ್ರುವನು ತಪೋವನಕ್ಕೆ ಹೋಗಲು ನಾರದರು ಇತ್ತ ಕಡೆ ಉತ್ತಾನಪಾದ ಮಹಾರಾಜನ ಅರಮನೆಗೆ ದಯಮಾಡಿಸಿದರು. ಅಲ್ಲಿ ರಾಜನಿಂದ ವಿಧ್ಯುಕ್ತವಾದ ಉಪಚಾರಗಳನ್ನು ಸ್ವೀಕರಿಸಿ ಸುಖವಾಗಿ ಆಸನದಲ್ಲಿ ಕುಳಿತು ಆತನಲ್ಲಿ ಕುಶಲ ಪ್ರಶ್ನೆಗಳನ್ನು ಮಾಡಿದರು. ಮಹಾರಾಜ, ಇದೇನು ನಿನ್ನ ಮುಖವು ಬಾಡಿರುವುದಲ್ಲ, ಬಹಳ ಕಾಲದಿಂದ ಏನನ್ನೋ ಚಿಂತಿಸುತ್ತಿರುವ ಹಾಗಿದೆಯಲ್ಲ. ನಿನಗೆ ಧರ್ಮ ಅರ್ಥ ಕಾಮಗಳಲ್ಲಿ ಯಾವ ಕೊರತೆಯೂ ಆಗಿಲ್ಲ ತಾನೇ? ಉತ್ತಾನಪಾದನು ಅವರಲ್ಲಿ ಹೀಗೆ ಭಿನ್ನಯಿಸಿದನು. ಮಹರ್ಷಿಗಳೇ, ಏನು ಹೇಳಲಿ, ನಾನು ಸ್ತ್ರೀಲೋಲನಾಗಿ ನಿರ್ದಯನಾಗಿ ಅಕಾರ್ಯವನ್ನು ಮಾಡಿಬಿಟ್ಟೆನು. ಪರಮ ಮೇಧಾವಿಯಾಗಿದ್ದ ನನ್ನ ಐದು ವರ್ಷ ವಯಸ್ಸಿನ ಪುಟ್ಟ ಬಾಲಕನನ್ನು ಆತನ ತಾಯಿಯನ್ನು ಮನೆಯಿಂದ ಹೊರಡಿಸಿಬಿಟ್ಟೆನು. ಕಮಲ ಸದೃಶವಾದ ಮುಖವನ್ನು ಹೊಂದಿರುವ ಆ ಬಾಲಕನು ಹಸಿವಿನಿಂದ ಪೀಡಿತನಾಗಿ ಆಯಾಸಗೊಂಡು ಎಲ್ಲಿಯೋ ದಾರಿಯಲ್ಲಿ ಬಿದ್ದಿರಬೇಕು. ಅಸಹಾಯಕನಾದ ಆ ಮಗುವನ್ನು ಅರಣ್ಯದಲ್ಲಿ ತೋಳಗಳು ತಿಂದುಬಿಟ್ಟಿಲ್ಲ ತಾನೆ? ಅಯ್ಯೋ, ನಾನು ಎಂತಹ ಸ್ತ್ರೀದಾಸನು, ಎಂತಹ ಕುಟಿಲನು! ಆ ಮಗುವು ಪ್ರೇಮದಿಂದ ನನ್ನ ತೊಡೆಯನ್ನು ಏರಲು ಬಂದಾಗ ಅತಿ ದುಷ್ಟನಾದ ನಾನು ಅದನ್ನು ಸ್ವಲ್ಪವೂ ಆದರಿಸದೆ ಹೋದೆನಲ್ಲ.
ಹೀಗೆ ನಾನಾ ರೀತಿಯಲ್ಲಿ ಹಲುಬುತ್ತಿದ್ದ ರಾಜನನ್ನು ಸಂತೈಸುತ್ತಾ ನಾರದ ಮಹರ್ಷಿಗಳು ಹೀಗೆಂದರು: ಶೋಕ ಪಡಬೇಡ ಮಹಾರಾಜ, ನಿನ್ನ ಆ ಮಗನ ವಿಷಯದಲ್ಲಿ ದುಃಖಿಸಬೇಡ. ಆತನು ಶ್ರೀ ಭಗವಂತನ ರಕ್ಷಣೆಯಲ್ಲಿದ್ದಾನೆ. ದೇವದೇವನೇ ಆತನನ್ನು ರಕ್ಷಿಸುತ್ತಿದ್ದಾನೆ. ಆ ಮಗುವಿನ ಪ್ರಭಾವವನ್ನು ನೀನರಿಯೆ. ಆತನ ಯಶಸ್ಸು ಇಡೀ ಜಗತ್ತಿನಲ್ಲಿ ಹರಡುತ್ತಿದೆಯಪ್ಪ. ಸುದುಷ್ಕರಂ ಕರ್ಮ ಕೃತ್ವಾ ಲೋಕಪಾಲೈರಪಿ ಪ್ರಭುಃ ಯೇಷ್ಯತ್ಯಚಿರಿತೋ ರಾಜನ್ ಯಶೋ ವಿಪುಲಯಂಸ್ತವ. ಆತನ ಸಾಮರ್ಥ್ಯವು ನಿರತಿಶಯವಾದುದು. ದೊಡ್ಡ ದೊಡ್ಡ ಲೋಕಪಾಲರೂ ಮಾಡಲಾಗದ ಮಹತ್ ಕಾರ್ಯವನ್ನು ಮಾಡಿ ಆತನು ಕೃತಕೃತ್ಯನಾಗಿ ಶೀಘ್ರದಲ್ಲಿಯೇ ನಿನ್ನ ಬಳಿಗೆ ಹಿಂದಿರುಗುವನು. ನಿನ್ನ ಕೀರ್ತಿಯನ್ನು ಕುಮಾರನು ವೃದ್ಧಿಪಡಿಸುವನು. ಮೈತ್ರೇಯ ಮಹರ್ಷಿಗಳು ಹೇಳುತ್ತಾರೆ, ದೇವರ್ಷಿ ನಾರದರ ಮಾತನ್ನು ಕೇಳಿದ ಉತ್ತಾನಪಾದ ಮಹಾರಾಜನು ರಾಜಕಾರ್ಯ ರಾಜಭೋಗಗಳಲ್ಲಿ ಉದಾಸೀನನಾಗಿ ಸದಾ ಆ ಪುತ್ರನನ್ನೇ ಕುರಿತು ಚಿಂತಿಸುತ್ತಿದ್ದನು. ಇತ್ತ ಕಡೆ ಧ್ರುವಕುಮಾರನು ಮಧುವನವನ್ನು ತಲುಪಿ ಯಮುನಾ ನದಿಯಲ್ಲಿ ಸ್ನಾನ ಮಾಡಿ ಆ ರಾತ್ರಿ ಪರಿಶುದ್ಧಿಯಿಂದ ಉಪವಾಸ ಮಾಡಿ ನಾರದರ ಉಪದೇಶಾನುಸಾರವಾಗಿ ಏಕಾಗ್ರವಾದ ಮನಸ್ಸಿನಿಂದ ಪರಮಪುರುಷನಾದ ಶ್ರೀಮನ್ನಾರಾಯಣನ ಉಪಾಸನೆಯನ್ನು ಪ್ರಾರಂಭಿಸಿಬಿಟ್ಟನು. ಆತನ ಆಹಾರ ನಿಯಮವು ನಾರದರ ಆದೇಶದಂತೆ ಕಟ್ಟುನಿಟ್ಟಾಗಿತ್ತು. ಮೂರು ಮೂರು ರಾತ್ರಿಗಳಿಗೆ ಒಂದು ಬಾರಿಯಂತೆ ಬೇಲದ ಹಣ್ಣು ಮತ್ತು ಬೋರೆ ಹಣ್ಣುಗಳನ್ನು ಮಾತ್ರ ಶರೀರಧಾರಣೆಗೆ ಎಷ್ಟು ಬೇಕೋ ಅಷ್ಟು ಮಾತ್ರವೇ ಸೇವಿಸುತ್ತಾ ಶ್ರೀ ಭಗವದಾರಾಧನೆಯಲ್ಲಿ ಒಂದು ತಿಂಗಳನ್ನು ಕಳೆದನು. ಎರಡನೆಯ ತಿಂಗಳಲ್ಲಿ ಆರಾರು ದಿನಗಳಿಗೆ ಒಂದು ಬಾರಿಯಂತೆ ಗಿಡ ಮರಗಳಿಂದ ಒಣಗಿ ಉದುರಿದ ಹುಲ್ಲು ಮತ್ತು ಎಲೆಗಳನ್ನು ತಿನ್ನುತ್ತಾ ಶ್ರೀ ಭಗವಂತನನ್ನು ತಪಸ್ಸಿನಿಂದ ಆರಾಧಿಸಿದನು. ಮೂರನೆಯ ಮಾಂಸವ ಮಾಸವನ್ನು ಒಂಬತ್ತೊಂಬತ್ತು ದಿನಗಳಿಗೆ ಒಂದು ಬಾರಿಯಂತೆ ಕೇವಲ ಜಲಾಹಾರವನ್ನು ತೆಗೆದುಕೊಳ್ಳುತ್ತಾ ಸಮಾಧಿಯೋಗದಿಂದ ಪುಣ್ಯ ಶ್ಲೋಕನಾದ ಪ್ರಭುವಿನ ಭಜನೆಯಲ್ಲಿ ಕಳೆದನು. ನಾಲ್ಕನೆಯ ತಿಂಗಳಲ್ಲಿ ಆತನು ಶ್ವಾಸವನ್ನು ಜಯಿಸಿ ಹನ್ನೆರಡು ದಿನಗಳಿಗೆ ಒಂದು ಆವೃತ್ತಿಯಂತೆ ವಾಯುವನ್ನು ಮಾತ್ರ ಆಹಾರವನ್ನಾಗಿ ಸ್ವೀಕರಿಸುತ್ತಾ ದೇವದೇವನನ್ನು ಜಯಿಸುತ್ತಿದ್ದನು. ಐದನೆಯ ತಿಂಗಳಲ್ಲಿ ಶ್ವಾಸವನ್ನು ಸಂಪೂರ್ಣವಾಗಿ ಜಯಿಸಿ ಪರಬ್ರಹ್ಮವನ್ನೇ ಚಿಂತಿಸುತ್ತಾ ಒಂಟಿ ಕಾಲಿನ ಮೇಲೆ ಮೋಟು ಮರದಂತೆ ನಿಶ್ಚಲವಾಗಿ ನಿಂತು ತಪಸ್ಸನ್ನಾಚರಿಸುತ್ತಿದ್ದನು. ಆಗ ಆತನು ಶಬ್ದ ಸ್ಪರ್ಶಾದಿ ವಿಷಯಗಳನ್ನು ಮತ್ತು ಅವುಗಳಿಗೆ ನಿಯಾಮಕನಾಗಿರುವ ಮನಸ್ಸನ್ನು ಇತರ ಎಲ್ಲ ಕಡೆಗಳಿಂದಲೂ ಸೆಳೆದು ಹೃದಯಸ್ಥನಾಗಿದ್ದ ಶ್ರೀಹರಿಯ ಸ್ವರೂಪದಲ್ಲಿ ನೆಲೆಗೊಳಿಸಿದನು. ಚಿತ್ತವನ್ನು ಬೇರೆಲ್ಲಿಗೂ ಹೋಗಗೊಡಲಿಲ್ಲ.
ಹೀಗೆ ಆತನು ಮಹತ್ತೇ ಮುಂತಾದ ಎಲ್ಲ ತತ್ವಗಳಿಗೂ ಆಧಾರವಾಗಿ ಪ್ರಕೃತಿ ಮತ್ತು ಪುರುಷರಿಗೂ ಅಧೀಶ್ವರನಾದ ಪರಬ್ರಹ್ಮ ಪುರುಷೋತ್ತಮನಲ್ಲಿ ಮನಸ್ಸನ್ನು ಧರಿಸಿಬಿಡಲು ಆತನ ತೇಜಸ್ಸನ್ನು ಸಹಿಸಲಾರದೆ ಮೂರು ಲೋಕಗಳು ನಡುಗಿ ಹೋದವು. ಆತನು ಒಂಟಿ ಕಾಲಿನ ಮೇಲೆ ನಿಂತುಕೊಂಡಾಗ ಆತನ ಕಾಲಿನ ಹೆಬ್ಬೆರಳಿನಿಂದ ತುಳಿಯಲ್ಪಟ್ಟ ಭೂಮಿಯು ಗಜರಾಜನು ಏರಿರುವ ಹಡಗಿನಂತೆ ಎಡಬಲಗಳೆರಡರಲ್ಲೂ ಜಗ್ಗಿಸಲ್ಪಡುವಂತೆ ಬಗ್ಗಿ ಹೋಯಿತು. ಹೀಗೆ ಧ್ರುವಕುಮಾರನು ತನ್ನ ಇಂದ್ರಿಯ ದ್ವಾರಗಳನ್ನು ಪ್ರಾಣಗಳನ್ನೂ ಸ್ತಂಭಿಸಿ ಅನನ್ಯ ಬುದ್ಧಿಯಿಂದ ವಿಶ್ವಾತ್ಮನಾದ ವಿಷ್ಣುವನ್ನು ಧ್ಯಾನಿಸತೊಡಗಿದಾಗ ಸರ್ವಲೋಕಗಳಿಗೂ ಉಸಿರು ಕಟ್ಟಿ ಹೋಯಿತು. ಎಲ್ಲ ಲೋಕಗಳು ಮತ್ತು ಲೋಕಪಾಲಕರು ತಡೆಯಲಾರದ ಪೀಡೆಗೆ ಒಳಗಾದರು. ಆಗ ಅವರೆಲ್ಲರೂ ಗಾಬರಿಗೊಂಡು ಶ್ರೀಹರಿಯನ್ನು ಶರಣು ಹೊಂದಿದರು. ಅವರು ಶ್ರೀ ಭಗವಂತನಲ್ಲಿ ಹೀಗೆ ಮೊರೆಗಿಟ್ಟರು. ನೈವಂ ವಿದಾಮೋ ಭಗವನ್ ಪ್ರಾಣರೋಧಂ ಚರಾಚರಸ್ಯಾಖಿಲ ಸತ್ವಧಾಮ್ನಃ ವಿದೇಹಿ ತನ್ನೋ ವೃಜಿನಾದ್ವಿಮೋಕ್ಷಂ ಪ್ರಾಪ್ತಾ ವಯಂ ತ್ವಾಂ ಶರಣಂ ಶರಣ್ಯಂ. ಓ ಭಗವಂತನೇ, ಸಮಸ್ತ ಸ್ಥಾವರ ಜಂಗಮ ಪ್ರಾಣಿಗಳ ಪ್ರಾಣ ವಾಯುವು ಒಟ್ಟಿಗೆ ಸ್ತಬ್ಧವಾಗಿ ಬಿಟ್ಟಿದೆ. ಇಂತಹ ಅನುಭವವು ನಮಗೆ ಹಿಂದೆಂದೂ ಆಗಿರಲಿಲ್ಲ. ನೀನು ಶರಣಾಗತ ರಕ್ಷಕನು. ನಿನ್ನಲ್ಲಿ ಶರಣು ಬಂದಿರುವ ನಮ್ಮನ್ನು ಈ ದುಃಖದಿಂದ ಪಾರು ಮಾಡು ಸ್ವಾಮಿ. ಹೀಗೆ ಅನನ್ಯ ಶರಣರಾಗಿ ಮೊರೆಗಿಟ್ಟ ದೇವತೆಗಳಿಗೆ ಶ್ರೀ ಭಗವಂತನು ಅಭಯವನ್ನಿತ್ತು ಸಂತೈಸಿದನು. ಆತನು ಅವರಿಗೆ ಹೇಳಿದನು, ಮಾ ಭೈಷ್ಟ ಬಾಲಂ ತಪಸೋ ದುರತ್ಯಯ ನಿರ್ವತಿ ನಿವರ್ತಯಿಷ್ಯೆ ಪ್ರತಿಯಾತ ಸ್ವಧಾಮ ಯತೋ ಹಿ ವಹ ಪ್ರಾಣ ನಿರೋಧ ಆಸೀದೌತ್ತಾನಪಾದಿರ್ಮಯಿ ಸಂಗತಾತ್ಮ. ದೇವತೆಗಳೇ, ಹೆದರಬೇಡಿರಿ. ಉತ್ತಾನಪಾದನ ಪುತ್ರನಾದ ಧ್ರುವಕುಮಾರನು ನನ್ನಲ್ಲಿ ಪೂರ್ಣವಾಗಿ ಧಾರಣ ಧ್ಯಾನ ಸಮಾಧಿಗಳಿಂದ ಸೇರಿಕೊಂಡು ಬಿಟ್ಟಿದ್ದಾನೆ. ಅದರಲ್ಲಿ ಆತನು ಪ್ರಾಣಸ್ತಂಭ ಮಾಡಿರುವುದರಿಂದ ನಿಮ್ಮೆಲ್ಲರ ಪ್ರಾಣಗತಿಯೂ ಸ್ತಬ್ಧಗೊಂಡಿದೆ ಅಷ್ಟೇ. ನಾನು ಆ ಬಾಲಕನು ತಪಸ್ಸನ್ನು ನಿಲ್ಲಿಸುವಂತೆ ಮಾಡುವೆನು. ನೀವು ನಿಮ್ಮ ನಿಮ್ಮ ಲೋಕಗಳಿಗೆ ತೆರಳಿರಿ. ಇಲ್ಲಿಗೆ ಮಹಾಪುರಾಣವು ಪರಮಹಂಸ ಸಂಹಿತೆಯೂ ಆಗಿರುವ ಶ್ರೀಮದ್ಭಾಗವತದಲ್ಲಿ ಚತುರ್ಥ ಸ್ಕಂದದ ಎಂಟನೇ ಅಧ್ಯಾಯವು ಮುಗಿಯಿತು. ಓಂ ತತ್ಸತ್.